ನಿನಗಾಗಿ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ. ತುಂಬ ಬ್ಯುಸಿ ದಿನಗಳು ನಂದು ಅವಾಗ.
Express my deepest appreciation to
ಆ ಸಂದರ್ಭದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡೋದಕ್ಕೊಬ್ಬ ಕಲಾವಿದ ಬೇಕಾಗಿತ್ತು.
mom, Mr.
ಆವಾಗ ನನ್ನ ಹತ್ರ ಕೋ ಡೈರೆಕ್ಟರ್ ಬಂದು ಶಶಾಂಕ್, ಈಗ ಅವರು ಕೂಡ ಹ್ಯಾಪನಿಂಗ್ director, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಿದ್ದಾರೆ.
Have
ಅವರು ನನ್ನ ಹತ್ರ ಸಹಾಯಕರಾಗಿದ್ದರು.
relationship.
ತುಂಬ ಹುಡುಕಾಟ ಮಾಡಿದ್ವಿ ಅವಾಗ, ಯಾರು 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 ಅಂತ.
Such a short period of time.
ಆಮೇಲೆ ನಾನು ಶಶಾಂಕಂಗೆ ಹೇಳಿದೆ, ನಾನು ಇವ್ರನ್ನ ಒಂದು ಸಾರಿ ಕಲಾಕ್ಷೇತ್ರದ ಹತ್ರ ನೋಡಿದ್ದೆ, ಯಾವುದೋ ಒಂದು ನಾಟಕ ನೋಡೋಕೆ ಹೋದಾಗ ಅವ್ರು ನೋಡಿದ್ದೆ ನಾನು.
Genuine.
ಆಮೇಲೆ ಕರೆದ, ಬಾರಲ್ಲಿ ಕಲಾಕ್ಷೇತ್ರದ ಹತ್ರ ಹೋಗು, ನಾನು ಏಕವಚನ
My dad, her dad,
ಅಲ್ಲೊಬ್ನು ಕಪ್ಪು ಓಡಾಡ್ತಿರ್ತಾನೆ ಕಣವನ್ನ ನೋಡಿ ಹಿಡ್ಕೊಬಾ ಇಲ್ಲಿ ಅವನ್ನ. ನಾನು ಸರ್ ಕಪ್ಪು ತುಂಬ ಜನ ಇರ್ತಾರೆ, ಯಾರು ಅಂತ ಸರ್ ಅಂತ. ಇಲ್ಲ ಬುಗುರಿ ಥರ ಓಡಾಡ್ತಿರ್ತಾನೆ ಕಣ ಅವನು, ಒಂದು ಕಡೆ ಕೂರಲ್ಲ ಅವನು, ಎಲ್ಲರನ್ನೂ ಮಾತಾಡಿಸ್ತಿರ್ತಾನೆ, ತುಂಬ ಆ್ಯಕ್ಟಿವ್ ಆಗಿರ್ತಾನೆ, ಇದನ್ನು ಗುರ್ತಿಟ್ಕೊಂಡು ಹೋಗಿ ಅವ್ನು ಕರ್ಕೊಬಾ ನೀನು. ಆಮೇಲೆ ಹೋಗಿ ಒಂದಿನ ಕಾದಿದ್ದಾರೆ ನಮ್ಮ ಶಶಾಂಕು, ನಾಗಶೇಖರ್ ಇಲ್ಲ, 2 ದಿನ 3 ದಿನ.
appreciate
ಆಮೇಲೆ ಯಾವುದೋ ಒಂದಿನ ಮರುದಿನ ಇವ್ರು ಸಿಕ್ಕಿದ್ದಾರೆ, ಯಥಾಕಂಡೆ ಬಂದರು.
is but that goes through university. She put
ಆಮೇಲೆ ಬಾರಪ್ಪ ಇಲ್ಲಿ, ನೀನು ಹುಡುಕ್ತಾ ಇದ್ದೆ ನಾನು, ನಿನ್ನ ಥರ ಕಪ್ಪು ಕಪ್ಪು ಬೇಕಾಗಿತ್ತು ನನಗೆ, ಈ ಪಾತ್ರ ತುಂಬ ಚೆನ್ನಾಗಿದೆ, ಇದನ್ನು ನಿಭಾಯಿಸಿದ್ರೆ ಬಹುಶಃ ನಿನ್ಗೆ ಒಳ್ಳೆಯ ಅದ್ಭುತವಾದ ಭವಿಷ್ಯ ಸಿಗುತ್ತೆ ಅಂಥೇಳಿ ಅವತ್ತು
your love and support have shaped us we are today.
ನನ್ನ ನೆನೆಸ್ಕೊಳ್ಳಿ ಅಂತೇಳಿ ಅವರು ಕಿರಿಯರಲ್ಲಿ ನಾನು ನೆನಪಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಬ್ರೇಕ್ ಟೈಮಲ್ಲಿ ಬಂದರು.
Perfect.
Break ಟೈಮಲ್ಲಿ ಫಸ್ಟು ನನ್ನ ಜೊತೆ ಕೂರಿಸ್ಕೊಂಡು ಊಟ ಮಾಡಿಸ್ದೆ.
Your family have plenty of it, person.
ಅದಾದಮೇಲೆ ಬ್ರೇಕ್ ಆದಮೇಲೆ ಶಾರ್ಟ್.
To my beautiful bride, Sonia,
ಅಲ್ಲಿಂದ ನಾಗಶೇಖರ್ ಅವರ ಚಿತ್ರ ಜೀವನ ಪ್ರಾರಂಭ ಆಯಿತು.
the moment we met, my life has been bright.